ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ಪೇಜ್ನ ಅಭ್ಯಾಸವನ್ನು ತಿಳ್ಕೊಂಡಿದ್ದೀವಿ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಮೇಲ್ಗಡೆ ವಿಡಿಯೋ ಲಿಂಕ್ ಇದೆ, ಅದನ್ನು ಒತ್ತಿರಿ. ಹಾಗೆಯೇ ಹಿಂದಿನ ಅವಧಿಯಲ್ಲಿ ನಾವೇನು ಮಾಡೋಣ ರೀ, ಇಪ್ಪತ್ತೊಂಬತ್ತನೇ ಪೇಜ್ನಲ್ಲಿರುವ ಅಭ್ಯಾಸದ ಬಗ್ಗೆ ನೋಡೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಪೇಜ್ ನಂಬರ್ ಇಪ್ಪತ್ತೊಂಬತ್ತು ರೀ. ಅದರೊಳಗೆ ಏನು ಕೊಟ್ಟಾರ್ರಿ, ಕಂಡು ಹಿಡಿಯಿರಿ. ಒಂದನೇ ಕ್ವಶನ್, ಹಿಂದಿನ ಚಿತ್ರಗಳಲ್ಲಿ ಲಘು ಕೋನ, ಲಂಬಕೋನ, ಅಧಿಕ ಕೋನ ಮತ್ತು ಸರಳ ಕೋನಗಳನ್ನು ಗುರುತಿಸಿ ಅಂತ ಐತ್ರಿ. ಹಿಂದಿನ ಚಿತ್ರ ಅಂದ್ರೆ ರೀ ಇಲ್ಲಿ ಕೊಟ್ಟಾರ ನೋಡ್ರಿ, ಈ ಮೂರು ಮೂರು ಚಿತ್ರ ಒಳಗೆ ನಾವು ಲಘು ಕೋನ, ಲಂಬಕೋನ, ವಿಶಾಲ ಕೋನವನ್ನು ರಚನೆ ಮಾಡಬೇಕಾಗೈತ್ರಿ. ಈಗ ಇದನ್ನು ನಾವು ಹೆಂಗೆ ಮಾಡಿದ್ವಿ ಅಂದ್ರೆ ರೀ, ನೋಡ್ರಿ, ಲಘು ಕೋನ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವಂತಹ ಇವೆಲ್ಲ ಕೋನಗಳನ್ನು ನಾವು ಲಘು ಕೋನ ಅಂತೀವಿ ರೀ. ಇವ ತೊಂಬತ್ತು ಡಿಗ್ರಿ ಇರುವಂತಹ ಕೋನಗಳನ್ನು ಲಂಬ ಕೋನ ಅಂತೀವಿ. ಹಾಗಾದರೆ ವಿಶಾಲ ಕೋನ ಅಂದರೆ ಏನು ರೀ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಮತ್ತು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವಂತಹ ಕೋನಗಳನ್ನು ವಿಶಾಲ ಕೋನ ಅಂತೀವಿ ರೀ. ಹಾಗಾದರೆ ಇಲ್ಲಿ ವಿದ್ಯಾರ್ಥಿಗಳೇ ಸರಳ ಕೋನಗಳನ್ನು ಗುರುತಿಸಿ ಅಂದಾರ್ರಿ. ಇಲ್ಲಿ ಯಾವುದೇ ಸರಳ ಕೋನ ಇಲ್ಲ ಅಂತ ಬರೀಬೇಕಾಗತ್ತೆ. ಇನ್ನು ಎರಡನೇ ಕ್ವಶನ್ ರೀ, ಕೆಲವು ಲಘು ಕೋನ ಮತ್ತು ಕೆಲವು ಅಧಿಕ ಕೋನಗಳನ್ನು ಮಾಡಿ ಅವುಗಳ ವಿವಿಧ ರೀತಿಯಲ್ಲಿ ರಚಿಸಿ ಅಂದಾರ್ರಿ. ಅಂದ್ರೆ ರೀ, ನಿಮಗಿಷ್ಟ ಇರುವಂತಹ ಲಘು ಕೋನ ಮತ್ತು ಅಧಿಕ ಕೋನವನ್ನು ಹೆಸರಿಸಬಹುದು. ಇದು ನೋಡ್ರಿ, ಇದು ಒಂದು ಲಘು ಕೋನ ರೀ, ಇದು ಅಧಿಕ ಕೋನ. ಯಾಕಂದ್ರೆ ರೀ ತೊಂಬತ್ತು ಡಿಗ್ರಿಗಿಂತ ಹೆಚ್ಚೈತಿ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಐತಿ. ಹಾಗೆ ವಿದ್ಯಾರ್ಥಿಗಳೇ, ಇನ್ ಇನ್ನಷ್ಟು ಕೋನಗಳನ್ನು ರಚನೆ ಮಾಡೋಣ ರೀ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಪಿ ಕ್ಯೂ ಆರ್ ಅನ್ನೋದು ಇದು ಲಘು ಕೋನ ಆಕೈತ್ರಿ, ಇದು ಪಿ ಕ್ಯೂ ಆರ್ ಇದು ವಿಶಾಲ ಕೋನ ಆಕೈತಿ. ಇನ್ನು ಎ ಬಿ ಸಿ ರೀ, ಇದು ಲಘು ಕೋನ ಆಕೈತಿ, ಇದು ಎಸ್ ಟಿ ಬಿ ಡಿ ಇದು ವಿಶಾಲ ಕೋನ ಆಕೈತಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇನ್ನು ಮುಂದಿನ ಪ್ರಶ್ನೆ, ಲಘು ಕೋನ ಮತ್ತು ಅಧಿಕ ಪದಗಳ ಅರ್ಥವೇನು ಎಂದು ನಿಮಗೆ ತಿಳಿದಿದೆಯೇ? ಲಘು ಕೋನ ಎಂದರೆ ಚೂಪಾದ ಮತ್ತು ಅಧಿಕ ಕೋನ ಎಂದರೆ ಮಂಡಾದ. ಈ ಪದಗಳನ್ನು ಏಕೆ ಆಯ್ಕೆ ಮಾಡಲಾಗಿದೆ ಎಂದು ನೀವು ಆಲೋಚಿಸಿರಿ. ಅಂದ್ರೆ ರೀ, ಚೂಪಾಗಿದೆ ಮಂಡಾಗಿದೆ, ಲಘು ಕೋನಕ್ಕೆ ಯಾಕೆ ಚೂಪಾಗಿದೆ ಅಂದ್ರೆ ರೀ, ಯಾಕಂದ್ರೆ ನೋಡೋಣ್ರಿ, ಲಘು ಕೋನ ಚೂಪ ಚೂಪಾದ. ಇಲ್ಲಿ ನೋಡ್ರಿ, ಇದು ಲಘು ಕೋನ ಆಕತಿಲ್ರಿ. ಈ ಲಘು ಕೋನ ಆತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕೋನದ ತಿರುವು ಭಾಳ ಕಡಿಮೆ ಐತ್ರಿ. ಅದರ ಸಂಬಂಧ ನಮಗೆ ಆ ಕೋನ ಚೂಪಾಗಿ ಕಾಣಿಸ್ತೈತಿ. ಇದನ್ನ ಹೆಂಗೆ ಬರಿಬೇಕಂದ್ರೆ ರೀ, ಲಘು ಕೋನದಲ್ಲಿ ಕೋನದ ಪ್ರಮಾಣವು ಚಿಕ್ಕದಾಗಿರುತ್ತದೆ. ಅದರ ತಿರುಗುವಿಕೆ ಪ್ರಮಾಣ ಏನಿರ್ತೈತಿ, ಚಿಕ್ಕದಾಗಿರ್ತೈತಿ, ಅದು ನೋಡಲು ಚೂಪಾಗಿ ಕಾಣ್ತೈತ್ರಿ. ಇನ್ನು ಅಧಿಕ ಕೋನವು ಮೊಂಡಾದ. ಅಧಿಕ ಕೋನ ಮೊಂಡಾದ ಅಂದ್ರೆ ಹೆಂಗ್ರಿ? ಈಗ ನೋಡ್ರಿ, ಇಲ್ಲಿ ತಿರುಗುವಿಕೆ ಪ್ರಮಾಣ ಹೆಚ್ಚಾಗೈತ್ರಿ ಹೆಚ್ಚಾಗೈತ್ರಿ ಬಟ್ ಲಘು ಕೋನ ಹೆಂಗೆ ಕಾಣಕತ್ತೈತ್ರಲ್ಲ ಚೂಪ್ಲೆ, ಹಂಗೆ ಇದು ಕಾಣಂಗಿಲ್ಲ ರೀ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದನ್ನು ನಾವು ಏನಂತ ಬರಿಬೋದ್ರಿ? ಅಧಿಕ ಕೋನದಲ್ಲಿ ಕೋನದ ಪ್ರಮಾಣ ಹೆಚ್ಚಾಗಿರುತ್ತದೆ, ಅದು ನೋಡಲು ಮೊಂಡಾಗಿ ಕಾಣುತ್ತದೆ ಅಂತ ಅನ್ಬೋದ್ರಿ. ಇನ್ನು ವಿದ್ಯಾರ್ಥಿಗಳೇ, ಇನ್ನು ನಾಲ್ಕನೇ ಕ್ವಶನ್ ರೀ, ಮುಂದೆ ನೀಡಿರುವ ಪ್ರತಿ ಚಿತ್ರದಲ್ಲಿ ಲಘು ಕೋನಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಐತ್ರಿ. ಈ ರೀತಿ ಮೂರು ಚಿತ್ರ ಕೊಟ್ಟಾರ್ರಿ. ಇನ್ನು ಅದರ ಮುಂದಿನ ಪ್ರಶ್ನೆ ರೀ, ಮುಂದಿನ ಚಿತ್ರದಲ್ಲಿ ಯಾವುದಾಗಿ ಮುಂದಿನ ಚಿತ್ರ ಅಂದ್ರೆ ರೀ ಇದು ಎ ಬಿ ಸಿ ಇದ್ರಿ, ಡಿ ಚಿತ್ರ ಯಾವುದಾಗಿರ್ತೈತಿ ಮತ್ತು ಅದು ಎಷ್ಟು ಲಘುಕೋನಗಳನ್ನು ಹೊಂದಿರುತ್ತದೆ, ಸಂಖ್ಯೆಗಳಲ್ಲಿ ಯಾವುದಾದರೂ ಮಾದರಿಗಳನ್ನು ಗಮನಿಸುತ್ತೀರಿ ಗಮನಿಸುತ್ತೀರಾ ಅಂತ ಐತ್ರಿ. ಹ್ಞೂ ನೋಡ್ರಿ ವಿದ್ಯಾರ್ಥಿಗಳೇ, ಮೊದಲು ಏನು ಮಾಡ್ರಿ, ಇಲ್ಲಿ ಇಲ್ಲಿ ಎಷ್ಟು ಒಂದೇ ಎ ಚಿತ್ರದಲ್ಲಿ ಎಷ್ಟು ಲಘು ಕೋನಗಳು ಅದ ಅಂತ ನೋಡೋಣ್ರಿ. ಇಲ್ಲಿ ನೋಡ್ರಿ, ಇಲ್ಲೊಂದು ಲಘು ಕೋನ ಉಂಟಾಗತ್ತೈತ್ರಿ, ಇಲ್ಲೊಂದು ಲಘು ಕೋನ ಉಂಟಾಗತೈತಿ, ಇಲ್ಲಿ ಒಂದು ಲಘು ಕೋನ ಉಂಟಾಗತೈತಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಮೂರು ಕೋನಗಳು ಉಂಟಾಗ್ಯಾವ್ರಿ. ಹಾಗಾದ್ರೆ ನಾವೇನು ಬರಿಬೋದ್ರಿ? ಎ ಚಿತ್ರದಲ್ಲಿ ಮೂರು ಲಘು ಕೋನಗಳಿವೆ ಅಂತ ಬರಿಬೋದ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಬಿ ಚಿತ್ರದಲ್ಲಿ ಎಷ್ಟು ತ್ರಿಭುಜ ಇರಲಿ, ಒಂದು ತ್ರಿಭುಜ ಒಳಗೆ ಮೂರು ಕೋನಗಳು ಉಂಟಾದವು ರೀ. ಇನ್ನು ನಾವೇನು ಮಾಡೋದ್ರಿ, ಇಷ್ಟೆಲ್ಲ ಎನಿಸ್ಕೋಬೋದ್ಲಿ ರೀ, ಎಷ್ಟು ತ್ರಿಭುಜ ಅದಾವ ಎನಿಸಿಬಿಡೋದ್ರಿ. ಇದು ಒಂದು ತ್ರಿಭುಜ ರೀ, ಇದು ಎರಡು ತ್ರಿಭುಜ ರೀ, ಇದು ಮೂರು ತ್ರಿಭುಜ ರೀ, ಮ್ಯಾಲಿಂದ ಒಂದು ನಾಲ್ಕು ತ್ರಿಭುಜ ರೀ. ಹಾಗಾದ್ರೆ ಒಂದು ತ್ರಿಭುಜ ಒಳಗೆ ಮೂರು ಅದು ಅಂದ್ರೆ ನಾಲ್ಕು ತ್ರಿಭುಜ ಒಳಗೆ ಎಷ್ಟು ಹಾಕವ್ರಿ? ನಾಲ್ಕು ಮೂರಲೆ ಹನ್ನೆರಡು ರೀ, ಹನ್ನೆರಡು ಲಘು ಕೋನಗಳು ತಯಾರಾಕವ್ರಿ. ಹಾಗಾದ್ರೆ ಇದು ಬಿ ಆತ್ರಿ. ಇನ್ನು ಸಿ ರೀ, ಸಿ ಹಿಂಗೆ ಬರ್ತದೆ ರೀ. ಇಲ್ಲಿ ತ್ರಿಭುಜಗಳ ಸಂಖ್ಯೆ ಅನ್ಸ್ಕೊಂಬಿಡಿದ್ರಿ, ಒಂದು ರೀ, ಎರಡು ರೀ, ಮೂರು ರೀ, ನಾಲ್ಕು, ಐದು, ಆರು, ಏಳು, ಏಳು ಮೂರಲೆ ಇಪ್ಪತ್ತೊಂದು. ಹಾಗಾದರೆ ವಿದ್ಯಾರ್ಥಿಗಳೇ, ಸಿ ಚಿತ್ರದಲ್ಲಿರುವ ಲಘು ಕೋನಗಳು ಇಪ್ಪತ್ತೊಂದು, ಇಪ್ಪತ್ತೊಂದು ಲಘು ಕೋನಗಳಿವೆ. ಹಾಗಾದರೆ ವಿದ್ಯಾರ್ಥಿ ಅವ್ರು ಏನಂದಾರ್ರಿ, ಡಿ ಮುಂದಿನ ಒಂದು ಚಿತ್ರವನ್ನು ರಚನೆ ಮಾಡಂದ್ರೆ ಆ ಮುಂದಿನ ಚಿತ್ರ ಈ ರೀತಿಯಾಗಿ ಬರ್ತೈತಿ. ಇಲ್ಲಿರುವಂತಹ ನಾವು ತ್ರಿಭುಜಗಳ ಸಂಖ್ಯೆಯನ್ನು ಎನಿಸ್ಕೋಬೇಕ್ರಿ. ಒಂದು ರೀ, ಎರಡು ರೀ, ಮೂರು ರೀ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಅಂದ್ರೆ ಎಷ್ಟಾತ್ರಿ? ಒಂದು ತ್ರಿಭುಜ ಒಳಗೆ ಮೂರು ಅದಾವ್ರಿ, ಹತ್ತು ಅಂದ್ರೆ ಮೂವತ್ತು ಆಕತಿ. ಡಿ ಚಿತ್ರದಲ್ಲಿರುವ ಲಘು ಕೋನಗಳು ಮೂವತ್ತು ಆಗಿವೆ. ನಾಲ್ಕನೇ ಚಿತ್ರ ಡಿ ಆಗಿದೆ. ಅಂದ್ರೆ ಇದ್ರ ಮುಂದಿನ ಚಿತ್ರ ಯಾವ್ದು ಬರ್ತೈತೆ ಅಂದ್ರೆ ರೀ ಡಿ ಯಾವ್ದು ಇರ್ತೈತಲ್ಲ ಇದ ಚಿತ್ರವನ್ನು ಬರ್ತೈತಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ಈ ಅಭ್ಯಾಸ ಮುಕ್ತಾಯವಾಯಿತು. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸವನ್ನು ನೋಡೋಣ ರೀ. ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.